Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 K G sale ಬ್ಯಾಗ್ಗೆ Chennai shopping mall, come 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 super prices, K G sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ ನೂರ ಐವತ್ತು ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
ಪಟ್ಟಣದ ತಹಸೀಲ್ದಾರ್ ಕಚೇರಿ ಸಭಾಂಗಣದಲ್ಲಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ತಹಸೀಲ್ದಾರ್ ಭೀಮರಾಯ ರಾಮಸಮುದ್ರ ಅವರಿಗೆ ಮಾಜಿ ಶಾಸಕ ಗಂಗಾಧರ್ ನಾಯಕ್ ಮನವಿ ಮಾಡಿ ಮಾಜಿ ಶಾಸಕ ಗಂಗಾಧರ್ ನಾಯಕ್ ಮನವಿ ಸಲ್ಲಿಸಿ ಮಾತನಾಡಿದರು. ಪಟ್ಟಣದಲ್ಲಿಯ ಗೌಸಿಯಾ ಮಸೀದ್ ಹತ್ತಿರದ ಖಾಲಿ ನಿವೇಶನದಲ್ಲಿ ರಫಿ ಎನ್ನುವವರು ತಮ್ಮ ಕಿರಾಣಿ ಅಂಗಡಿಯಲ್ಲಿ ಮಾರಾಟ ಮಾಡುವುದಕ್ಕಾಗಿ ಮಸಾಲೆ ಪದಾರ್ಥಗಳು, ಧನಿಯಾ, ಕೊಬ್ಬರಿ ಸೇರಿದಂತೆ ಪಪ್ಪಾಯಿ ಬೀಜಗಳನ್ನು ಮೆಣಸನ್ನಾಗಿಸಲು ಹಾನಿಕಾರಕ ಕೃತಕ ರಾಸಾಯನಿಕಗಳಿಂದ ಕಲಬೆರಕೆ ಮಾಡುತ್ತಿರುವುದನ್ನು ಅಧಿಕಾರಿಗಳು ಪತ್ತೆ ಮಾಡಿದರೂ ಕೂಡ ಆರೋಪಿಯ ಮೇಲೆ ಇದುವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಕಲಬೆರಕೆ ಮಾಡುವವರ ಮೇಲೆ ತಾಲೂಕು ಆಡಳಿತ ಕಠಿಣ ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ಜನರ ಆರೋಗ್ಯದ ಮೇಲೆ ಗಂಭೀರವಾದ ಪರಿಣಾಮ ಬೀರುವ ಸಾಧ್ಯತೆ ಇದೆ ಎಂದು ತಿಳಿಸಿದರು.
ಮಾನ್ವಿ ಪಟ್ಟಣದಲ್ಲಿ ಕಳೆದ ಹಿಂದಿನ ದಿನ ಹನ್ನೊಂದನೇ ಹನ್ನೊಂದು ಗಂಟೆಗೆ ಮಾಲಲ್ಲೊಬ್ಬ ವ್ಯಾಪಾರಿ ಆಹಾರಕ್ಕೆ ಬೇಕಾದಂಥ ವಸ್ತುಗಳು, ಧನಿಯಾ ಇರ್ಬೋದು, ಕೊಬ್ಬರಿ ಇರ್ಬೋದು, ಕಡಲೆಬೇಳೆ ಇರ್ಬೋದು, ತೊಗರಿ ಇನ್ನಿತರ ಸಾಮಾನುಗಳಲ್ಲಿ ಕಲಬೆರಕೆ ರಾಸಾಯನಿಕ ರಾಸಾಯನಿಕವನ್ನು ಬೆರೆಸಿ ಅದಕ್ಕೆ ಮಿಂಚು ಬರುವಂಗೆ ಮಾಡಿ ಮಾರಾಟ ಮಾಡ್ತಕ್ಕಂಥದ್ದು ಜಾಲ ಬಿ ಜೆ ಪಿಯವರು ಪತ್ತೆ ಮಾಡಿ, ಆ ಪತ್ತೆ ಮಾಡಿದ ಜಾಲವನ್ನು ಎಲ್ಲ ಸಂಬಂಧಪಟ್ಟ ಇಲಾಖೆಗಳಿಗೆ, ತಹಸೀಲ್ದಾರ್ ಇರ್ಬೋದು, ಸಬ್ ಇನ್ಸ್ಪೆಕ್ಟರ್ ಇರ್ಬೋದು, ಫುಡ್ ಸಬ್ ಇನ್ಸ್ಪೆಕ್ಟರ್, ಈ ಸ ಎಲ್ಲ ಸಂಬಂಧಪಟ್ಟ ಇಲಾಖೆಗಳಿಗೆ ತಾಲೂಕು ಆಡಳಿತ ಕೊಟ್ಟರು ಸಹ ಇವತ್ತಿನವರೆಗೆ, ಈ ದಿನದವರೆಗೆ, ಈ ಟೈಮಿನವರೆಗೆ ಎಫ್ ಐ ಆರ್ ಆಗಿಲ್ಲ. ಇದಕ್ಕೆ ವಿಳಂಬಕ್ಕೆ ತಹಸೀಲ್ ಆಡಳಿತ, ತಾಲೂಕು ಆಡಳಿತ ಕಾರಣ. ಯಾಕಂದರೆ ಇಷ್ಟೊಂದು ವ್ಯವಹಾರ ಆಗಲೇ ಸೀಸ್ ಆಗಿದೆ, ಸಾಮಾನೆಲ್ಲ ಸೀಸ್ ಆಗಿದೆ. ರಾಜ್ಯದಿಂದ ಇವರು ನಮ್ಮ ಜಿಲ್ಲೆಯಿಂದ ಬಂದಾರೆ, ಇನ್ಸ್ಪೆಕ್ಷನ್ ಮಾಡ್ಕೊಂಡೋಗ್ಯಾರ, ಮಾಲ್ ಇನ್ಸ್ಪೆಕ್ಷನ್ ಆಗ್ಯಾರ, ಹೇಳಿದ್ರು ಎಫ್ ಐ ಆರ್ ಆಗಿಲ್ಲ ಅಂದರೆ what is this? ಇದು ಸರಿಯಾದ ಆಡಳಿತ ಅಲ್ಲ. ಇದಕ್ಕೆ ಏನಾದರೂ ನೋಡಿ, ಸಿರವಾರದಾಗ ಯಾರು ಇಬ್ಬರು ಸತ್ತಾರಂತ, ಇಂಥದೇ ಸಾಮಾನು ಫುಡ್ ಪಾಯ್ಸನ್ ಆಗಿ ಸತ್ತಾರ. ಮತ್ತು ಹಿಂಗೆ ಮತ್ತು ಇಲ್ಲಿ ಕೂಡ ಸಾಯ್ತಕ್ಕಂಥದ್ದೇನು ಭಾಳ ದೂರ ಇಲ್ಲ, ಇಂಥ ಆಹಾರವನ್ನು ಸೇವನೆ ಮಾಡಿ ಸಾಯ್ತಕ್ಕಂಥ ದೂರ ಇಲ್ಲ. ಇದಕ್ಕೇನಪ್ಪ ಅಂದರೆ ಯಾರಾದರೂ ಮರಣ ಹೊಂದಿದರೆ, ಯಾರೋ ಮರಣ ಹೊಂದಿದ್ರೆ ತಾಲೂಕು ಆಡಳಿತದ ಕಾರಣ. ಒಂದು ಎರಡು ಗಂಟೆ ಒಳಗೆ ಎಫ್ ಐ ಆರ್ ಆಗದೇ ಇದ್ದರೆ ಪುನಃ ನಾವೆಲ್ಲರೂ ಬಂದು ತಹಸೀಲ್ ಆಫೀಸ್ ಏನಪ್ಪ ಅಂದ್ರೆ ಬೀಗ ಹಾಕ್ಕೊಂಡು ಹೋಗ್ತೀವಿ.
ಹೆಸರು ಏನಾರು ಗೊತ್ತಿದೆ ಸರ್?
ಹೆಸರು ಅವನು ಹೆಸರೇನು ಬೊಳ್ಳಳ್ಳಿ, ರಫಿ ಬೊಳ್ಳಳ್ಳಿ ಅಂತ.
ರಫೀಕ್ ಬಳ್ಳಳ್ಳಿ, ಬಳ್ಳಳ್ಳಿ ರಫಿ ಅಂದರೆ ರಫೀಕ್ ಬಳ್ಳಳ್ಳಿ ನಾನು.
ಮನವಿ ಸ್ವೀಕರಿಸಿ ತಹಸೀಲ್ದಾರ್ ಭೀಮರಾಯ ರಾಮಸಮುದ್ರ ಮಾತನಾಡಿ, ಅಗತ್ಯ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು.
ಏನು ಮಾಹಿತಿ ಪಡ್ಕೊಂಡು ತಮ್ಮ
ಅಲ್ಲ, ನಾನು ಮಾತಾಡ್ತೀನಿ ಮಾತಾಡ್ತೀನಿ ಎರಡು ಗಂಟೆ ಒಳಗೆ ಎಫ್ I R ಮಾಡ್ತೀವಿ.
ಹ್ಞೂ, ಮಾತಾಡಪ್ಪ.
ಮತ್ತು ಇದ್ರಲ್ಲಿ ಪುನಃ ತಸಲ್ಸಿದ್ದಂದ್ರೆ ಅಲ್ಲಿ ನಿಂತು ಚಾಲು ಆಗ್ತದೆ ನೋಡಿ, ಹೇಳಿ ಹೋಗ್ತೀನಿ ನಾವು.
ಆಹಾರ ನಿರೀಕ್ಷಕ ದೇವರಾಜ್, ಬಿಜೆಪಿ ತಾಲೂಕು ಅಧ್ಯಕ್ಷರಾದ ಜಿ ಸುಧಾಕರ್, ರವಿಕುಮಾರ್, ಶಿವಕುಮಾರ್, ವಿಶ್ವನಾಥ್ ಬಿ, ಜಗದೀಶ್ ಓತೂರ್, ಉಮಾಪತಿ ನಾಯಕ, ಕುಮಾರಸ್ವಾಮಿ ಮೇಧ, ರುದ್ರಗೌಡ ಮದ್ಲಾಪುರ್, ಶಿವಲಿಂಗಯ್ಯ ಸ್ವಾಮಿ, ಶರಣಯ್ಯ ಸ್ವಾಮಿ, ಗೋಪಾಲ್ ಇಬ್ರಾಂಪುರ್ ಸೇರಿದಂತೆ ಇನ್ನಿತರರು ಇದ್ದರು.